ಕೀಟನಾಶಕ ಗೊಬ್ಬರಗಳನ್ನು ತಯಾರಿಸುವ ಕಂಪನಿಗಳು ಅದರ ಮುಕ್ತಾಯ ದಿನಾಂಕವನ್ನು ಹೇಗೆ ನಿರ್ಧಾರಿಸುತ್ತಾರೆ ಎಂಬುದು ನಿಮಗೆ ಗೊತ್ತಾ? ಮುಕ್ತಾಯ ದಿನಾಂಕವನ್ನು ಊಹಿಸಿ ಇಡುವುದಿಲ್ಲ, ಅದು ಸೈನ್ಸ್ ಪ್ರಕಾರ ನಿರ್ಣಯಿಸುತ್ತಾರೆ. ಅದು ಹೇಗೆ ಅಂದರೆ, ಗೊಬ್ಬರಗಳನ್ನು ಸೀಲ್ ಮಾಡಿದ ಪ್ಯಾಕೆಟ್ನಲ್ಲಿ ಇಟ್ಟು ಹೆಚ್ಚು ಉಷ್ಣೋಗ್ರತೆ ಮತ್ತು ಸಾಧಾರಣ ಉಷ್ಣೋಗ್ರತದಲ್ಲಿ ಇಟ್ಟು ವರ್ಷಾನುಗಟ್ಟಲೆ ಪರೀಕ್ಷಿಸುತ್ತಾರೆ. ಅದರ ನಂತರ ಗೊಬ್ಬರಗಳಲ್ಲಿ ರಾಸಾಯನಿಕ ಶಕ್ತಿ ಎಷ್ಟು ತಗ್ಗಿದ್ದು, ಅದರ ಪ್ಯಾಕಿಂಗ್ ಏನಾದರೂ ಕೆಟ್ಟೋಗಿದ್ದು ಅನ್ನೋದು ಪ್ರಯೋಗಶಾಲಾದಲ್ಲಿ ಪರೀಕ್ಷಿಸುತ್ತಾರೆ. ಅದರ ನಂತರನೇ ಅದರ ಮುಕ್ತಾಯ ಸಮಯವನ್ನು ನಿರ್ಣಯ ಮಾಡುತ್ತಾರೆ. ಹೆಚ್ಚು ಗೊಬ್ಬರಗಳ ಮುಕ್ತಾಯ ಸಮಯವು ಕನಿಷ್ಠ ಎರಡು ವರ್ಷ ಇರುತ್ತದೆ. ಆದರೆ ಸರಿಯಾಗಿ ಸಂಗ್ರಹಿಸಲಿದ್ದರೆ ಮುಕ್ತಾಯ ಸಮಯಕ್ಕಿಂತ ಮುಂದೆ ಕೆಟ್ಟು ಹೋಗುವುದ ಅವಕಾಶ ಇದೆ. ಅದಕ್ಕೆ ನೀವು ರಸಗೊಬ್ಬರಗಳನ್ನು ಖರೀದಿಸುವಾಗ ಈ ಮುಖ್ಯ ಮೂರು ಅಂಶಗಳನ್ನು ಅನುಸರಿಸಿ. ಪಾಕೆಟ್ ಅಥವಾ ಬಾಟಲ್ ಮೇಲೆ ತಯಾರಿಸಿದ ಡೇಟ್ ಮತ್ತು ಮುಕ್ತಾಯ ಆಗುವ ಡೇಟನ್ನು ಖಂಡಿತವಾಗಿ ಗಮನಿಸಿ. ಈ ಗೊಬ್ಬರಗಳನ್ನು ಸಂಗ್ರಹಿಸುವ ಸ್ಥಳ ತಂಪಾಗಿ ಮತ್ತು ಶುಷ್ಕವಾದ ಪ್ರದೇಶಗಳಲ್ಲಿ ಸಂಗ್ರಹಿಸಿ. ಇದಕ್ಕೆ ಸೂರ್ಯರಶ್ಮಿನಿಂದ ದೂರ ಇಡಿ. ತಿನ್ನುವ ಆಹಾರ ಮತ್ತು ಬಿತ್ತುವ ಬೀಜಗಳು ಅಥವಾ ಮನದಲ್ಲಿ ಬಳಸುವ ವಸ್ತುಗಳಿಂದ ದೂರ ಇಡಿ. ಇಂಥ ಹೆಚ್ಚಿನ ಕೃಷಿಗೆ ಸಲಹೆಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.